ನಮಸ್ಕಾರ ರೀಪ ಎಲ್ಲರಿಗೂ. ಮತ್ತೆ ಉತ್ತರ karnataka ದ ಸುದ್ದಿ ತೊಗೊಂಬಂದ ನೋಡ್ರಿ. ಸುವರ್ಣ ಸೌಧನ್ಯಾಗ ಮತ್ತೆ ಅಧಿವೇಶನ ಮಾಡು ಗದ್ದಲನ ನಡೆಸ್ಯಾರ ಎಲ್ಲರೂ. ನಮ್ಮ ವಿಧಾನ ಪರಿಷತ್ ಸಭಾಪತಿ ಅದಾರಲ್ಲ ಬಸವರಾಜ ಹೊರಟ್ಟಿ, ಅವ್ರಿಗೆ ಭಾಳ ಇಂಟ್ರೆಸ್ಟ್ ಆಗೈತ್ರಿ ಅಧಿವೇಶನ ಸುವರ್ಣಸೌಧ ಬೆಳಗಾವ್ದಾಗ ಮಾಡೋಣ ಅಂತೇಳಿ. ಅದ್ರ ಸಾಧಕ ಬಾಧಕ ಇಲ್ಲಿ ಏನು ಆಕೈತಿ, ಏನು ಅನಾಹುತ ಆಕೈತಿ, ಏನು ನುಕ್ಸಾನ್ ಆಕೈತಿ, ಎಷ್ಟು ಕೋಟಿ ಖರ್ಚು ಆಕೈತಿ ಅನ್ನೋದ ಬಸವರಾಜ ಹೊರಟ್ಟಿನೂ ಒಂದು ಸ್ವಲ್ಪ ತಿಳ್ಕೊಬೇಕು. ಯಾಕಂದ್ರೆ ಒಂದು ಸಭಾಪತಿ ಸ್ಥಾನದಾಗ ಅದೇರಿ, ಇಲ್ಲಿ ಯಾವುದೂ ಉತ್ತರ karnataka ದ ಅಭಿವೃದ್ಧಿ ಆಗೋದಿಲ್ಲ ಬಸವರಾಜ ಹೊರಟ್ಟಿ ಅವರ. ಯಾಕಂದ್ರೆ ನೀವು ಉತ್ತರ karnataka ದವರದೇರಿ. ಬಸವರಾಜ ಬೊಮ್ಮಾಯಿ ಅವರಿಗೆ ಒಂದು ನಾವು 10 ವಿಡಿಯೋ ಮಾಡಿ ಹಾಕೀವಿ, ನಮಗೆ ಅಧಿವೇಶನ ಬ್ಯಾಡ್ರಿ ಅಂತೇಳಿ. ಅದರ ಸಲುವಾಗಿ ಮಾಹಿತಿ ಹಕ್ಕು ಹೋರಾಟಗಾರ ಭೀಮಸಿ ಗಡಾದು ಭಾಳ ಗುಡಿಗ್ಯಾನ್ರಿ. ಅಧಿವೇಶನ ನಮಗೆ ಅವಶ್ಯಕತೆ ಇಲ್ಲ, ನಮಗೆ ಕ್ಯಾಬಿನೆಟ್ ಆಗಬೇಕು. ಮತ್ತು ಪ್ರತಿ ತಿಂಗಳಿಗೆ ಒಂದು ಸಂಬಂಧಪಟ್ಟಂಥ ಮಂತ್ರಿ ಬರಬೇಕು. ಆ ಸಂಬಂಧಪಟ್ಟಂಥ ಯಾರ ಜನರಿಗೆ ಏನು ತೊಂದರೆ ಐತಿ ಆ ಮಂತ್ರಿ ಬಂದು ಸುವರ್ಣಸೌಧದಾಗ ತನ್ನ ಅಹವಾಲವನ್ನು ಸ್ವೀಕಾರ ಮಾಡಿ ಅವನು ಪರಿಹಾರ ಇತ್ಯರ್ಥ ಮಾಡ್ಬೇಕಾದ್ರೆ ಆವಾಗ ಸುವರ್ಣಸೌಧಕ್ಕೆ ಒಂದು ಮೆರಗ ಬರ್ತೈತ್ರಿ. 500 ಕೋಟಿ ರೂಪಾಯಿ ಖರ್ಚು ಮಾಡಿ ಅದನ್ನು ಮೇಂಟೆನೆನ್ಸ್ ವರ್ಷ 10 ಕೋಟಿ ರೂಪಾಯಿ ಖರ್ಚು ಮಾಡಾಕತ್ತೀರಿ. ಅದಕ್ಕೆ ಕಪ್ಪಿ ಮಾಂಸ ಬೆಳಿತೈತೆ ಅಂತ, ಜಾಡಬುಡಿ ಬೆಳಿತೈತೆ ಅಂತ, ಬಾತ್ರೂಮ್ ತೊಳಿತಾರ ಅಂತ, ಕಸ ಹುಡುಗತಾರ ಅಂತ, ಹಾವು ಬರ್ತಾವಂತ, ಅವನ್ನೆಲ್ಲ ಕ್ಲೀನ್ ಮಾಡೋಕೆ 7ರಿಂದ 10 ಕೋಟಿ ರೂಪಾಯಿ ಮೇಂಟೆನೆನ್ಸ್ ಖರ್ಚು ಮಾಡತ್ತಾರಂತ. ಅಂದ್ರೆ ಬಿಳಿ ಆಣಿ ಸಾಕಿದಂಗಾರಲ್ಲ. ಅದ್ರ ಸಲುವಾಗಿ ಅಲ್ಲಿ ಏನು ಮಾಡ್ಬೇಕ್ರಿ, ಒಂದು ಮ್ಯೂಸಿಯಂ ಮಾಡ್ರೆ. ನಮ್ಮ ಉತ್ತರ karnataka ದ ಇತಿಹಾಸದ ಒಂದು ಮ್ಯೂಸಿಯಂ ಮಾಡ್ರಲ್ಲ. ಕಿತ್ತೂರು ಚೆನ್ನಮ್ಮದ ಇತಿಹಾಸ ಇಡ್ರಿ, ಸಂಗೊಳ್ಳಿ ರಾಯಣ್ಣ ಏನು ಮಾಡಿದ ಇತಿಹಾಸ ಇಡ್ರಿ, ಬೆಳವಡಿ ಮಲ್ಲಮ್ಮ ಏನು ಮಾಡಿದ ಇತಿಹಾಸ ಇಡ್ರಿ, ಮದಕರಿ ನಾಯಕರ ಅಲ್ಲಿ ಆದಿಲ್ ಶಾ ಕುತುಬ್ ಮಿನಾರ್ ಸಾರಿ ನಮ್ಮ ಗೋಳಗುಮ್ಮಟದಾಗ ಏನೇನು ಆದಿಲ್ ಶಾ ಬಾದ್ಶಾಗಳು, ಇವರೆಲ್ಲ ರಾಜ ಮಹಾರಾಜರು, ಹಂಪಿ ಐಹೊಳೆ ಬದಾಮಿ ಪಟ್ಟದಕಲ್ಲು ಉತ್ತರ karnataka ದಾಗ ಎಂತೆಂಥ ಚಾಲುಕ್ಯರು, ರಾಷ್ಟ್ರಕೂಟರು, ಇಂಥವೆಲ್ಲ ಮಹಾನ್ ಚಕ್ರವರ್ತಿಗಳು ಏನು ನಮಗೆ ಕೊಡುಗೆಗಳನ್ನು ನೀಡಿದಾರ, ಅವರ ಶಿಲ್ಪಕಲೆಗಳ ಸಾಕ್ಷ್ಯ ಚಿತ್ರದ ಮುಖಾಂತರ ಒಂದು ಮ್ಯೂಸಿಯಂ ಮಾಡ್ರಲ್ಲ. ವರ್ಷ 10 ಕೋಟಿ ರೂಪಾಯಿ ಗಳಿಸ್ತೀರಿ. 10 ಕೋಟಿ ರೂಪಾಯಿ ಆ ಬಂದಂಥ ದುಡ್ಡನ್ನು ಅದಕ್ಕೆ ಮೇಂಟೆನೆನ್ಸ್ ಖರ್ಚಾಕೈತಿ. ವರ್ಷಕ್ಕೆ ಅಧಿವೇಶನ ಬೇಡ, ಏನೂ ಬೇಡ್ರಿ. ನಮಗೆ ಕ್ಯಾಬಿನೆಟ್ ಆಗ್ಬೇಕಾರೆ ಒಂದು ಹಾಲ್ ಅವಶ್ಯಕತೆ ಇರ್ತೈತಿ. ಆಮೇಲೆ ಸಂಬಂಧಪಟ್ಟ ಮಂತ್ರಿ ತಿಂಗಳಿಗೆ ಒಮ್ಮೆ ಬರ್ಬೇಕಾದ್ರೆ ಅವಂಗೊಂದು ಹಾಲ, ಒಂದು 100 ಚೇರ ನಂಬರ್ ಹಚ್ಚಿ ಕೇಳ್ತಾರು, ನಂಬರ್ ಹಚ್ಚಿ ಅವ್ರು ತಮ್ಮ ಅಹವಾಲು ಸ್ವೀಕಾರ ಮಾಡಿ ಹೋಗ್ತಾರೆ. ಇದನ್ನು ಮಾಡೋದು ಬಿಟ್ಟ ಮತ್ತೆ ಬಸವರಾಜ ಹೊರಟ್ಟಿ ಅವರ ಚಳಿಗಾಲ ಅಧಿವೇಶನ ಬೆಳಗಾವ್ದಾಗ ಮಾಡ್ತಾನಂತಾರ. ಮಹಾನ್ ನಿಮ್ಮ ಸನ್ಮಾನ್ಯ ಬಸವರಾಜ ಹೊರಟ್ಟಿ ಅವರೇ, ದಯವಿಟ್ಟು ಮಾಡಬೇಡ್ರಿ. ಬಸವರಾಜ ಹೊರಟ್ಟಿ ಅವರ, ನಮ್ಗೆ ಅಧಿವೇಶನ ಅವಶ್ಯಕತೆ ಇಲ್ಲ. ಬಸವರಾಜ ಬೊಮ್ಮಾಯಿ ಅವರು ಅಧಿವೇಶನ ಮಾಡಬಾರ್ದು ಅನ್ನೋ ತಲೆಯಾಗ ಹಾಕೊಂಡಾರ. ಆದರೆ ಈ ಅಧಿವೇಶನದಿಂದ ಮೋಜ್ ಮಜಾ ಮಸ್ತಿ ಆಕೈತಿ, ಆರಾಮ ಐಷಾರಾಮಿ ಜೀವನ ಮಾಡಕ್ಕೆ ಮಜಾ ಮಾಡಕ್ಕೆ ಬರ್ತಾರ, ಚೈನಿ ಮಾಡಕ್ಕೆ ಬರ್ತಾರ, ಏರ್ ಕಂಡೀಷನ್ ಕಾರ್ಗಳು ತೊಗೊಂಡ ಎಲ್ಲೆಲ್ಲೋ ಟೂರ್ ಹೋಗ್ತಾರ. ಇದನ್ನೆಲ್ಲ ಮಾಡೋ ಸಲುವಾಗಿ ಇದ್ರದ್ದು ತೆರಿಗೆ ಹಣ ಯಾರು ತುಂಬಕ್ರಿ? ಉತ್ತರ karnataka ದ ಖಜಾನೆಯಿಂದ ತುಂಬಬೇಕು. ಅದಕ್ಕೆ ನಮ್ಮ ಭೀಮಪ್ಪ ಗಡಾದ ಭಾಳ ಚಂದ ಗುಡುಗಿದ್ದ, ಇರ್ಲಿಕ್ಕಂದ್ರ ಇದ್ರ ಬಗ್ಗೆ ಹೋರಾಟ ಮಾಡಾಕ ಮತ್ತೆ ತಯಾರಾಗಿ ನಿಂತಾನ್ರಿ. ಗಡ ಗಡ ನಡ್ಸುವಂಥ ಗಡಾದ್ ಗಡಾದ ಎದ್ದಂದ್ರ ಮತ್ತೆ ಅಧಿವೇಶನ ರದ್ದ.
ಅಧಿವೇಶನ ನಮಗೆ ಅವಶ್ಯಕತೆ ಇಲ್ಲ ಅಂತ ನಾವು ಪರಿಪರಿಯಾಗಿ ಕೇಳ್ಕೊಳಕತ್ತೀವ್ರಿ. ನೀವು ಅಧಿವೇಶನ ನಾವು ಮಾಡಂದ್ರೆ ಮಾಡಾಕಿರಿ ಉತ್ತರ ಕರ್ನಾಟಕದವ್ರು ನಾವು ಹೇಳ್ರೆ, ನಮ್ಮನ್ನು ಬಿಟ್ಟು ನೀವು ಮಾಡೋರ್ದಿರಿ, ನಮ್ಮ ವಿರುದ್ಧ ನೀವು ಅಧಿವೇಶನ ಮಾಡೋರ. ನಮಗೆ ಅಧಿವೇಶನ ಅವಶ್ಯಕತೆ ಅಲ್ರಿ ಪುಣ್ಯಾತ್ಮರ. ಅಧಿವೇಶನ ಒಂದು ಅಧಿವೇಶನ ಮಾಡಿದ್ದನ 20 ಕೋಟಿ ರೂಪಾಯಿ ಖರ್ಚಾಗಿದ್ದ, 6 ಅಧಿವೇಶನದಾಗ 100 ಕೋಟಿ ರೂಪಾಯಿ ಖರ್ಚು ಮಾಡಿದ್ದ ಗಡಾದ ಲಿಖಿತವಾಗಿ ಲೈವ್ ಮುಖಾಂತರ ತೋರ್ಸ್ಯಾನ. ಇನ್ನೂ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂದ್ರೆ ಮತ್ತೆ ಅಧಿವೇಶನ ಮಾಡಕ್ಕೆ ಹೋಗ್ತೀರಂದ್ರೆ ದಯವಿಟ್ಟು ನಮಗೆ ಅಧಿವೇಶನ ಬೇಡ. ನಮಗೆ ಅಧಿವೇಶನ ಬೇಕಾಗಿರೋದು ಎತ್ತರದ್ದು ಗೊತ್ತೈತೇನ್ರಿ? ನಮಗೆ ಕ್ಯಾಬಿನೆಟ್ ಮಾಡ್ರಿ. ನಮ್ಮ ಉತ್ತರ ಕರ್ನಾಟಕದ ಪರಿಸ್ಥಿತಿ ಏನೈತಿ, ಸಮಸ್ಯೆಗಳು ಏನದಾವ, ನಾವು ದಕ್ಷಿಣ ಕರ್ನಾಟಕದಿಂದ ಉತ್ತರ ಕರ್ನಾಟಕದಾಗ ಎಷ್ಟು ಹಿಂದುಳಿದೆವು, ಎಷ್ಟೆಷ್ಟು ಶಿಕ್ಷಣ ಕ್ಷೇತ್ರದಾಗ ಹಿಂದುಳಿದೆವು, ಅದನ್ನು IAS officer Jamdar ಅವರು ಒಂದ ಉತ್ತರ ಕರ್ನಾಟಕದ ಪಕ್ಷಿ ನೋಟ ಪುಸ್ತಕ ಬಿಡುಗಡೆ ಮಾಡ್ಯಾರ. ಆ ಪುಸ್ತಕ ಓದ್ರಿ ಬಸವರಾಜ ಬೊಮ್ಮಾಯಿ ಅವರ, ನಮಗೆ ಎಷ್ಟು ಉಪಯೋಗ ತೊಗೊಂಡಾರ ದಕ್ಷಿಣ ಕರ್ನಾಟಕದವ್ರ, ನಮಗೆ ಎಷ್ಟು ಮಲತಾಯಿ ಧೋರಣೆ ಮಾಡ್ಯಾರ. ಮೆಡಿಕಲ್ ಕಾಲೇಜ್ದಾಗ ನಾವು ಹಿಂದೆ, ಇಂಜಿನಿಯರಿಂಗ್ ಕಾಲೇಜ್ದಾಗ ಹಿಂದೆ, ಪಶು ವೈದ್ಯಕೀಯ ಕಾಲೇಜ್ದಾಗ ಹಿಂದೆ, ಅಗ್ರಿಕಲ್ಚರ್ ಕಾಲೇಜ್ದಾಗ ಹಿಂದೆ, ಒಂದು ದೊಡ್ಡ ದೊಡ್ಡ ಕಚೇರಿಗಳದಾಗ ಹಿಂದೆ, IT BT ಪಾರ್ಕ್ದಾಗ ಹಿಂದೆ, ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆ ರೆಸಿಡೆನ್ಷಿಯಲ್ ಕಾಲೇಜ್ಗಳು ನಮ್ಮಲ್ಲಿ ಎಲ್ಲ, ಎಂತಿಂಥ ಏನೇನೋ ಮಾಡುವಂಥ ಕಾರ್ಖಾನೆ ಬೃಂದಾವನ ಗಾರ್ಡನ್ಗಳು ಅಂತ ಆದಾಯ ತರುವಂಥವು ನಮ್ಮಲ್ಲಿ ಏನೂ ಇಲ್ಲ. ಎಲ್ಲ ನಮಗೆ ಜೀರೋ. ಅದ್ರ 100 ಪಟ್ಟು ಮುಂದೆ ದಕ್ಷಿಣ ಕರ್ನಾಟಕದವ್ರದಾರ. ಅವ್ರ ಮೇಲೆ ನಮಗೇನು ಹೊಟ್ಟೆ ಕಿಚ್ಚಲ್ರಿ. ಅವ್ರನ್ನ ಹೆಂಗೆ ಡೆವಲಪ್ಮೆಂಟ್ ಮಾಡಿರಲ್ಲ, ಅವ್ರು ಹೆಂಗೆ ಡೆವಲಪ್ಮೆಂಟ್ ಮಾಡ್ಕೊಂಡಾರಲ್ಲ, ಹಂಗೆ ಡೆವಲಪ್ಮೆಂಟ್ ನಮ್ಮದು ಉತ್ತರ karnataka ಮಾಡಂತ ಹೇಳ್ತೀವಿ ನಾವು. ನಮ್ಮ ಪ್ರತಿ ಜಿಲ್ಲೆದಾಗ ಒಂದು IT PT park ಆಗ್ಬೇಕು. ಪ್ರತಿಯೊಂದು ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ ಬೆಂಗಳೂರಿಗೆ ಹೋಗ್ಬಾರ್ದು ಹುಡುಗರು, ಪ್ರತಿ ಜಿಲ್ಲಾದಾಗ ಅವ್ರು ನೌಕರಿ ಮಾಡ್ಬೇಕು. ಪ್ರತಿ ಜಿಲ್ಲಾದಾಗ ಒಂದು ಮೆಡಿಕಲ್ ಕಾಲೇಜ್, ಪ್ರತಿ ಜಿಲ್ಲಾದಾಗ ಒಂದೊಂದು ವೈದ್ಯಕೀಯ ಪಶು ಕಾಲೇಜ್ ಮಾಡ್ರಿ, ಡಿಗ್ರಿ ಕಾಲೇಜ್ ಮಾಡ್ರಿ, ಇಂಜಿನಿಯರಿಂಗ್ ಕಾಲೇಜ್ಗಳು ಮಾಡ್ರಿ. ಪ್ರತಿಯೊಂದು ಸಾಫ್ಟ್ವೇರ್ ಇಂಜಿನಿಯರ್ಗಳು ಎಲ್ಲ ಬೆಂಗಳೂರು ಕೈ ಹಾಕ್ರಿ, ಉತ್ತರ ಕರ್ನಾಟಕದಾಗ ಮಾಡ್ರಿ. ಸಾವಿರಾರು ಎಕರೆ ಜಮೀನು ಅದಾವ. ನಿರಾಣಿಯವರ ಬೃಹತ್ ಕೈಗಾರಿಕಾ ಮಂತ್ರಿ, ನೀವು ಭಾಳ ನಿಮ್ಮ ಮೇಲೆ ಆಸೆ ಇಟ್ಟು ಜನ ಕಳಿಸ್ಯಾರ, ನಿಮಗೂ ಬೃಹತ್ ಕೈಗಾರಿಕಾ ಮಂತ್ರಿ ಆಗಿರಿ. ಬರೀ ನಿಮ್ಮ ಕಾರ್ಖಾನೆಗಳ ಶುದ್ಧ ಮಾಡ್ಕೋಬ್ಯಾಡ್ರಿ. ಸಾವಿರಾರು ಕೋಟಿ ಆದಾಯ ಮಾಡಿ ಸಾವಿರಾರು ಕೋಟಿಯನ್ನು ಬದುಕಕ್ಕೆ ಬಂದಿಲ್ಲ ನಿರಾಣಿ ಅವರ. ಉತ್ತರ ಕರ್ನಾಟಕದ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ಮಾಡ್ರಿ. ಆ ಭೀಮಪ್ಪ ಗಡಾದ್ ಅವನೊಮ್ಮೆ ಕರ್ಸ್ಕೋರಿ ವಿಧಾನಸೌಧದಾಗ, ನಿಮ್ಮದ ಒಂದು ಸ್ಥಾನಿಕ ಕಮಿಟಿ ಮಾಡ್ಕೊಂಡು ಅವ ಏನು ಹೇಳ್ತಾನೆ ಕೇಳ್ರಿ. ಅವ ಸುಳ್ಳು ಹೇಳ್ರಿ ಅವನ ಬಿಟ್ಟು ಬಿಡ್ರಿ. ಅವ ಹೇಳಿದಂಥ ಸಲಹೆ ಸೂಚನೆ ತಗೊಂಡ್ರೆ ಉತ್ತರ ಕರ್ನಾಟಕದಾಗ ಇವತ್ತ ಭೀಮಪ್ಪ ಗಡಾದನಂಥ ವ್ಯಕ್ತಿ ಪ್ರತಿ ಜಿಲ್ಲಾದಾಗ ಒಬ್ಬೊಬ್ಬ ತಯಾರಾಗ್ಬೇಕಂತೇಳಿ ಸ್ವತಃ ಭೀಮಪ್ಪ ಗಡಾದ ಕೂಗೆ ಎಬ್ಸ್ಯಾನ. ಆದ್ರೆ ಪ್ರತಿಯೊಂದು ಮಾಡೋದು ಭೀಮಪ್ಪ ಗಡಾದನ ಮಾಡಕ್ಕೆ ಸಾಧ್ಯ ಇಲ್ರಿ. ನೀವೆಲ್ಲ ಲಕ್ಷಾಂತರ ಜನ ಸೇರ್ರಿ, ಒಮ್ಮೆ ಎಬಸ್ರಿ ಕೂಗ. ಎಂತಿಂಥ ಚಳವಳಿದಾಗ ಸಕ್ಸಸ್ ಆಗಿದ್ರಿ ಉತ್ತರ ಕರ್ನಾಟಕದವ್ರು. ಕಿತ್ತೂರು ರಾಣಿ ಚೆನ್ನಮ್ಮನ ನಾಡು, ಬೆಳವಡಿ ಮಲ್ಲಮ್ಮನ ನಾಡು, ನಮ್ಮ ವೀರ ಸಂಗೊಳ್ಳಿ ರಾಯಣ್ಣನ ನಾಡು, ಎಂತಿಂಥ ಪಿತಾಮಹರ, ಎಂತಿಂಥ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ ಇಲ್ಲಿ ಉತ್ತರ karnataka ಜನ ಇದನ್ನೆಲ್ಲ ನಾವು ನೋಡಿದ್ರೆ ನಮಗೆ ಎಷ್ಟು ಒಂದು ಕಣ್ಣಿಗೆ ಸುಣ್ಣ ಬಾಯಿಗೆ ಬೆಣ್ಣೆ ಹಚ್ಚು ಕೆಲಸ ಮಾಡಾಕತ್ತಾರ. ಪ್ರತಿಯೊಂದು ನೋಡ್ರಿ ನೀವು, ಜಾಮದಾರ್ ಅವ್ರು ಇಂಥ ನಿಷ್ಠಾವಂತ ಒಂದು IAS ಅಧಿಕಾರಿ ಇದ್ದರು, ಕರ್ನಾಟಕದ ಕಂದಾಯ ಕಾರ್ಯದರ್ಶಿ ಇದ್ದರು, ಆಮೇಲೆ ನಮ್ಮ ದೆಹಲಿಯ karnataka ಭವನದ ಅಧಿಕಾರಿ ಸಹಿತ ಕೆಲಸ ಮಾಡ್ಯಾರ. ಆಮೇಲೆ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆದಾಗ ಪುನರ್ವಸತಿ ಕೇಂದ್ರದಾಗೂ ಕೆಲಸ ಮಾಡ್ಯಾರ. ಒಂದು ನಯಾ ಪೈಸೆ ತಿನ್ನಲ್ದಂಥ ವ್ಯಕ್ತಿ, ಎಷ್ಟೋ ಜನ ಭೂಮಿ ಮುಳುಗಡೆ ಆದವ್ರಿಗೆ ಉಚಿತ ಚೆಕ್ ಕರೆದು ಕೊಟ್ಟಂಥ ವ್ಯಕ್ತಿ ಜಾಮದಾರ್ ಸಾಹೇಬರು ಬರೆದಂಥ ಪುಸ್ತಕ ಐತಿ. ಆ ಪುಸ್ತಕ ನಿಮಗೆ ಎಲ್ಲಿ ಸಿಗ್ತೈತಿ ಹುಡುಕ್ಯಾಡಿ ತೆಗೆದು ನೋಡ್ರಿ. ಉತ್ತರ ಕರ್ನಾಟಕದಾದ ಪುಸ್ತಕ ನೀವು ಓದಿದ್ರೆ ನೀವು ನಡ್ಕೋತ ಹೋಗಿ ಬೆಂಗಳೂರಿಗೆ ಹೋಗಿ ಲಗ್ಗೆ ಹಾಕ್ತೀರಿ, ಸ್ಟ್ರೈಕ್ ಮಾಡ್ತೀರಿ, ದುಮ್ಡಿ ಹಬ್ಬಸ್ತೀರಿ, ನಮಗೇನು ಎಷ್ಟು ಮೋಸ ಮಾಡಿರಿ ನೀವು ಅಂತೇಳಿ. ಅದ್ರ ಸಲುವಾಗಿ ಭೀಮಪ್ಪ ಗಡಾದ ಏನೇ ಅಭಿಷಾನ್ ಹುಡುಗ, ನಮಗೆ ಮತ್ತೆ ನಮಗೆ ಅಧಿವೇಶನ ಹೊರಿ ಹಾಕಬೇಡ್ರಿ, ಇಲ್ಲಿ ಚೈನಿ ಮಾಡೋದು ದಂಧೆ ಬೇಡ. ನಮಗೆ ಏನಾಗಬೇಕಾಗೈತಿ, ನಮಗಿಲ್ಲಿ ಕ್ಯಾಬಿನೆಟ್ ಅಷ್ಟ ಆಗ್ಬೇಕಾಗೈತಿ, ಪ್ರತಿ ಜಿಲ್ಲಾಕ್ಕೆ ಪ್ರಾಮುಖ್ಯತೆ ಬೇಕಾಗೈತಿ, ಪ್ರತಿ ಮಂತ್ರಿ ತಿಂಗಳಿಗೊಮ್ಮೆ ಬರ್ಬೇಕಿಲ್ಲಿ, ತಂತನ ಅಹವಾಲುಗಳನ್ನ ಜನರ ಮುಂದೆ ಒಂದು ನೋಟಿಫಿಕೇಶನ್ ಮಾಡಿ ಕರೆಸಿ ಅವನ ಪರಿಹಾರ ಇತ್ಯರ್ಥ ಮಾಡ್ಬೇಕು. ಯಾಕ್ರಿ ನಮಗೊಂದು ಏನೋ ರೋಗ ರುಜಿನ ಆದ್ರೆ ಮುಖ್ಯಮಂತ್ರಿ ಪರಿಹಾರ ನಿಧಿ ತೊಗೊಳಕ್ಕೆ ನಾವು ಬೆಂಗಳೂರಿಗೆ ಹೋಗ್ಬೇಕ್ರಿ, ಸಾವಿರಾರು ರೂಪಾಯಿ ಖರ್ಚು ಮಾಡಿ. ಲಾಜಿಂಗ್ಗಳ ಲಾಬಿ ಐತ್ರಿ ಅಲ್ಲಿ, ಶೆರೆ ಕೊಡ್ಕರ್ ಲಾಬಿ ಐತ್ರಿ, ರ್ಯಾಕ್ ಲಾಬಿ, ಮದ್ಯ ಲಾಬಿ, ಪ್ರತಿಯೊಂದು ಅನ್ನ ರೈಸ್ ತಿನ್ಕೋತ ನಾವು ಎಗ್ ರೈಸ್ ತಿನ್ಕೋತ ರಸ್ತೆ ಮೇಲೆ ತಿರುಗಾಡುವಂಥ ಪರಿಸ್ಥಿತಿಯಲ್ಲಿ ಕೊಳಕ ತಗಣಿ ರೂಮ್ನ್ಯಾಗ 2,500 ರೂಪಾಯಿ ಖರ್ಚು ಮಾಡೋದು ಯಾತಕ್ಕೆ ಬೇಕ್ರಿ ನಮ್ಮನ್ನು ಬಿಡಿಸ್ರಿ ಅದನ್ನು. ನಮ್ಮ ಉತ್ತರ karnataka ಶಾಸಕರ 100 ಮಂದಿ, ನಿಮಗೂ ಏನ ಭೀಮಪ್ಪ ಗಡಾದ ಪ್ರತಿ ಗಡಾದನಂತ ತಾಲೂಕಿಗೆ ಒಬ್ಬೊಬ್ಬರನ್ನ ತಯಾರು ಮಾಡಿ ಬಾರ್ಕೊಲ್ ತೊಗೊಂಡು ಬೆನ್ನು ಹತ್ತಾನು, ಆಮೇಲೆ ಓಡೋಡಿ ಹೋಗಾಕ್ರಿ. ಅದರ ಸಲುವಾಗಿ ಈ ವಿಡಿಯೋ ಮಾಡಕ್ಕೆ ಬಂದನು. ಈ ಉತ್ತರ ಕರ್ನಾಟಕದ ಅಭಿಮಾನಿಗಳಲ್ಲಿ ನಾವು ವಿನಂತಿ ಮಾಡ್ಕೊಂಡು ಕೇಳ್ತೀನಿ, ನೀವು ಎಷ್ಟು ಉತ್ತರ ಕರ್ನಾಟಕದ ಬಗ್ಗೆ ಕೂಗೆಬಸ್ತೀರಿ. ಸುವರ್ಣ karnataka ಸುವರ್ಣ ಸೌಧ ನಮ್ಮ ಸಲುವಾಗಿ ಕಟ್ಟ್ಯಾರ, ಅದನ್ನು ನಾವು ಸೂಕ್ತವಾಗಿ ಬಳಕೆ ಮಾಡ್ಕೊಳ್ಳೋಣ. ನಮಗೆ ಮೋಜು ಮಜಾ ಮಜಾ ಮಸ್ತಿ ಮಾಡುವಂಥ ಅಧಿವೇಶನ ಬೇಡ. ನಮಗಲ್ಲಿ ಕಾರ್ಯಾಲಯಗಳು ಬರ್ಬೇಕಲ್ಲಿವ. ಇಡೀ ಕರ್ನಾಟಕದ ಎಲ್ಲಿ ಏನು ನಾವು ಹೋಗೋದು ಬೆಂಗಳೂರಿಗೆ, ಅದು ತಪ್ಪಿ ನಮಗೆ ಬೆಳಗಾವಿಗೆ ಸೀಮಿತ ಆಗಬೇಕು. ಪ್ರತಿಯೊಂದು ಇಲಾಖೆಯಲ್ಲಿ ಕಾರ್ಯಾಲಯ ಆಗಬೇಕು. ಅದರ ಸಲುವಾಗಿ ಭೀಮಸಿ ಗಡಾದ್ ಏನು ಮಾತಾಡ್ಯಾರ ಅಧಿವೇಶನ ಆಗಬಾರ್ದು ಅನ್ನೋ ಸಲುವಾಗಿ ವಿಡಿಯೋ ಹಾಕಾಕತ್ತನ್ನ ನೋಡ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನೀವು No. 1 channel like ಮಾಡ್ಬೇಕು, ಶೇರ್ ಮಾಡ್ಬೇಕ್ರಿ. ಉತ್ತರ ಕರ್ನಾಟಕದವರು ಪ್ರತಿಯೊಬ್ಬರು ಮನೆ ಮನೆದವ್ರು ಇದನ್ನು ಫಾಲೋ ಮಾಡ್ಬೇಕು, ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಮಾಡ್ಬೇಕು. ಅವಾಗ ಮತ್ತೆ ನನಗೆ ಶಕ್ತಿ ಬರ್ತೈತಿರಲ್ಲ. ನಮಸ್ಕಾರ ರೀ, ನಿಮ್ದೆಲ್ಲ ಆಶೀರ್ವಾದದೊಂದಿಗೆ.
ಆತ್ಮೀಯ ನಮ್ಮ news one Kannada ಚಾನಲ್ದ ಎಲ್ಲ ಅಭಿಮಾನಿಗಳೇ ಹಾಗೂ ಉತ್ತರ ಕರ್ನಾಟಕದ ಅಭಿಮಾನಿಗಳೇ, ಇವತ್ತ ಒಂದು ಏನಪ್ಪ ವಿಶೇಷ ಸುದ್ದಿಗೋಷ್ಠಿ ಅಂದ್ರೆ, ಈಗಾಗಲೇ ಈ ಬೆಳಗಾವಿಯ ಸುವರ್ಣಸೌಧದಲ್ಲಿ ಅಧಿವೇಶನ ನಡೆಸುವುದಾಗಿ ನಮ್ಮ ಸನ್ಮಾನ್ಯ ಸಭಾಪತಿಗಳಾದ ಶ್ರೀ ಬಸವರಾಜ ಹೊರಟ್ಟಿಯವರು, ಅದರಂತೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಪತ್ರಿಕಾ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಸನ್ಮಾನ್ಯ ಹೊರಟ್ಟಿಯವರಲ್ಲಿ, ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ನಮ್ಮ ಜನಪ್ರತಿನಿಧಿಗಳಲ್ಲಿ ನಾವು ಏನು ವಿನಂತಿ ಮಾಡ್ತೀವಪ್ಪ ಅಂದ್ರೆ, ಈಗ ಸಾಕಷ್ಟು ಸಲ ಅಧಿವೇಶನಗಳನ್ನು, ಸುಮಾರು 9 ಅಧಿವೇಶನಗಳನ್ನು ತಾವು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಸಿದ್ದೀರಿ. ಆದರೆ ಉತ್ತರ ಕರ್ನಾಟಕದ ಬಗ್ಗೆ ಒಂದು ಅಧಿವೇಶನದಲ್ಲಿ ಕೂಡ ತಾವು ಚರ್ಚೆಯನ್ನು ಮಾಡದೇ ಇರೋದು ಬಹಳ ದುರದೃಷ್ಟಕರ ಸಂಗತಿ. ಈಗಾಗಲೇ 9 ಅಧಿವೇಶನಗಳಿಗಾಗಿ ಸುಮಾರು 98 ಕೋಟಿ 80 ಲಕ್ಷ ರೂಪಾಯಿಗಳ ಸಾರ್ವಜನಿಕರ ಒಂದು ತೆರಿಗೆ ಹಣವನ್ನು ತಾವೆಲ್ಲ ಪೋಲು ಮಾಡಿದಿರಿ. ಆದರೆ ಉತ್ತರ ಕರ್ನಾಟಕದ ಅಭಿವೃದ್ಧಿ ಮಾತ್ರ ಶೂನ್ಯ. ಹೀಗಾಗಿ ಈ ಉತ್ತರ karnataka ಭಾಗದ ವಿವಿಧ kannada ಪರ ಸಂಘಟನೆಗಳಾಗಿರ್ಬೋದು, ಉತ್ತರ karnataka ಭಾಗದ ಚಿಂತಕರ ಪರವಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡೋದಂದ್ರೆ, ಈಗ ಏನಪ್ಪಾ ಅಂದ್ರೆ ಈ ಸಾಕಷ್ಟು ಹಣವನ್ನು ದುಂದು ವೆಚ್ಚ ಮಾಡಿ ಅಧಿವೇಶನ ನಡೆಸುವುದನ್ನು ನಿಲ್ಲಿಸಿ ಮೊದಲು ನೀವು ಏನು ಮಾಡ್ಬೇಕಂದ್ರೆ, ಈ 500 ಕೋಟಿ ಖರ್ಚು ಮಾಡಿ ನಿರ್ಮಿಸಿದಂಥ ವಿಧಾನಸೌಧ ಸುವರ್ಣಸೌಧ ಕಟ್ಟಡ ಭೂತ್ ಬಂಗ್ಲೆ ಆಗ್ತಾ ಇದೆ. ಇದನ್ನು ದೂರ ಮಾಡಲಿಕ್ಕೆ ತಾವು ಏನು ಮಾಡ್ಬೇಕಪ್ಪ ಅಂದ್ರೆ, ಈ ಉತ್ತರ karnataka ಭಾಗದ ಅಭಿವೃದ್ಧಿ ಮತ್ತು ಈ ಎಲ್ಲ ಹಿತದೃಷ್ಟಿಯಿಂದ ತಾವು ಈ ಪ್ರತಿ 15 ದಿವಸಗಳಲ್ಲಿ 2 ದಿನ ಸಚಿವರುಗಳು ಈ ಸುವರ್ಣಸೌಧದಲ್ಲಿ ವಾಸ್ತವ್ಯ ಇರಬೇಕು. ಈ ಭಾಗದ ಜನರ ಎಲ್ಲ ಕುಂದುಕೊರತೆಗಳನ್ನ ಇಲ್ಲಿಂದ ಆಲಿಸುವಂತಹ ಕೆಲಸವನ್ನು ಮಾಡಬೇಕು. ಅದಲ್ಲದೆ ಸಂಪುಟ ಸಭೆಗಳನ್ನ ನಡೆಸಬೇಕು. ಆ ಸಂಪುಟದಲ್ಲಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ತೀರ್ಮಾನಗಳನ್ನು ಮಾಡಬೇಕು. ಅದಲ್ಲದೆ ಏನಪ್ಪಾ ಅಂದ್ರೆ, ಇಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಲು ಸಚಿವರು ವಾಸ್ತವ್ಯ ಮಾಡೋದ್ರಿಂದ, ತಿಂಗಳಲ್ಲಿ ಕನಿಷ್ಠ 2 ದಿವಸಗಳ ಕಾಲ ವಾಸ್ತವ್ಯ ಮಾಡೋದ್ರಿಂದ ಈ ದೂರದ ಬೀದರ್, ಗುಲ್ಬರ್ಗ, ಬಿಜಾಪುರ, ಬಾಗಲಕೋಟೆ, ರಾಯಚೂರು, ಬಳ್ಳಾರಿ, ಈ ನಮ್ಮ ಹಾವೇರಿ, ಗದಗ ಜಿಲ್ಲೆಗಳಿಂದ ಬೆಂಗಳೂರಿಗೆ ಹೋಗಿ 10,000 ರೂಪಾಯಿಗಳನ್ನ ಖರ್ಚು ಮಾಡಿ ಒಂದು ಅರ್ಜಿ ಕೊಟ್ಟು ಬರೋದು ತಪ್ತತಿ, ಜನರ ಹಣ ಉಳಿತೈತಿ. ಅದಲ್ಲದೆ ಕರೋನಾ ಮಹಾಮಾರಿಯಿಂದ ದೇಶ ರಾಜ್ಯ ಆರ್ಥಿಕ ಸಂಕಟದಲ್ಲಿದ್ದಾವೆ. ತಾವೆಲ್ಲರೂ ಮತ್ತೆ ಇಲ್ಲಿ ವಿಧಾನಸೌಧ ಅಧಿವೇಶನ ನಡೆಸಿ ಈ ಜನರನ್ನ ಆರ್ಥಿಕ ತೊಂದರೆಗೆ ಒಳಗಾಗುವಂತೆ ಮಾಡಬೇಡ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿಸ್ತಾ, ಈ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ತಾವು ಬೆಂಗಳೂರಲ್ಲಿ ಕುರಿತು ಸಹಿತ ಚರ್ಚೆ ಮಾಡ್ಬೋದು. ಆದ್ದರಿಂದ ಈ ಮಾಶಾಸನಗಳು ಪ್ರತಿ ತಿಂಗಳು ಬರ್ತಾ ಇಲ್ಲ. ವೃದ್ಧಾಪ್ಯ ವೇತನ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ಸುಮಾರು 5-6 ತಿಂಗಳಿಗೆ ಬರ್ತಾ ಇದೆ. ಪ್ರವಾಹ ಪೀಡಿತರ ಮನೆಗಳ ಒಂದು ಪರಿಹಾರ ಧನ 5 ಲಕ್ಷ ಅಂತ ಹೇಳ್ತದೆ ಸರ್ಕಾರ, 1 ಲಕ್ಷ 2 ಲಕ್ಷ ಬಂದು ಇನ್ನೂ ಹಣನ ಬರ್ತಾ ಇಲ್ಲ. ಅಂಥದ್ರಲ್ಲಿ ಇದೊಂದು ಭಯಂಕರ ವೆಚ್ಚದ ಅಧಿವೇಶನವನ್ನು ಮಾಡಿ ವ್ಯರ್ಥ ಹಣ ವ್ಯಯಿಸಬೇಡ ಅಂತ ಹೇಳಿ ತಮ್ಮಲ್ಲಿ ಹೇಳ್ತಾ, ಈಗಾಗಲೇ ಕೆಲವು ಸರ್ಕಾರಿ ಕಚೇರಿಗಳಲ್ಲಿ ಪ್ರಾರಂಭ ಮಾಡಿದ್ದಾರೆ. ಜಿಲ್ಲಾ ಮಟ್ಟದ್ದು ಅವರು 15 ಲಕ್ಷ 10 ಲಕ್ಷಗಳ ಖರ್ಚುಗಳನ್ನು ಮಾಡಿ ಪಾರ್ಟಿಷನ್ ಮಾಡ್ಕೊಂಡಾರ. ನೀವು ಅಧಿವೇಶನ ಮಾಡ್ತೀವಿ ಅಂದ್ರೆ ಆ ಪಾರ್ಟಿಷನ್ಗಳೆಲ್ಲ ಅವ್ರು ಮತ್ತೆ ಕೇಳ್ತಾರೆ. ಆದ್ರಿಂದ ಸನ್ಮಾನ್ಯ ಹೊರಟ್ಟಿ ಸಾಹೇಬರು ಮತ್ತು ಮುಖ್ಯಮಂತ್ರಿಗಳು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಉತ್ತರ karnataka ಅಭಿವೃದ್ಧಿಯನ್ನು ಏನಾದರೂ ಮಾಡಬೇಕು ಮತ್ತೆ ಕೇಳ್ತಾರೆ. ಆದ್ರಿಂದ ಸನ್ಮಾನ್ಯ ಹೊರಟ್ಟಿ ಸಾಹೇಬರು ಮತ್ತು ಮುಖ್ಯಮಂತ್ರಿಗಳು ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಉತ್ತರ karnataka ಅಭಿವೃದ್ಧಿಯನ್ನು ಏನಾದರೂ ಮಾಡಬೇಕು. ಈ ಸುವರ್ಣ ಕಟ್ಟಡ ಕಟ್ಟಿದ್ದು ಸಾರ್ಥಕ ಆಗ್ಬೇಕಂದ್ರೆ ಈ ಮೂರು ವಿಷಯಗಳು. ಮೊದಲನೇದಾಗಿ, ಪ್ರತಿ ತಿಂಗಳು ಎಲ್ಲ ಖಾತೆಯ ಸಚಿವರು 2 ದಿವಸ ಸುವರ್ಣಸೌಧದಲ್ಲಿ ವಾಸ್ತವ್ಯ ಹೂಡಿ ಈ ಭಾಗದ ಸಾರ್ವಜನಿಕರ ಅಹವಾಲುಗಳನ್ನು ಶೇಖರಿಸಬೇಕು. ಮತ್ತು ರಾಜ್ಯ ಮಟ್ಟದ ಪ್ರಧಾನ ಕಾರ್ಯದರ್ಶಿಗಳ ಮಟ್ಟದ ಕಚೇರಿಗಳೆಲ್ಲವನ್ನ, ಎಲ್ಲ ಇಲಾಖೆಯ ಕಚೇರಿಗಳನ್ನ ಸುವರ್ಣಸೌಧದಲ್ಲಿ ಪ್ರಾರಂಭಿಸಬೇಕು. ಮತ್ತು ಇಲ್ಲಿ ತಿಂಗಳಲ್ಲಿ 1-2 ಸಲ ಸಂಪುಟ ಸಭೆಗಳನ್ನ ಇಲ್ಲಿಂದಲೇ ಮಾಡಬೇಕು. ಅಂದ್ರೆ ಮಾತ್ರ ಈ ಉತ್ತರ karnataka ದ ಅಭಿವೃದ್ಧಿ ಸಾಧ್ಯ. ಅಟ್ಲೀಸ್ಟ್ ಕಟ್ಟಡ ಕಟ್ಟಿದ್ದಕ್ಕೆ ಬೆಂಗಳೂರು ಹೋಗಿ 10,000 ಖರ್ಚು ಮಾಡೋದು ಅವ್ರು ತಪ್ಪತೈತೆ ಅಂತ ಹೇಳ್ತಾರೆ. ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ನಮ್ಮ news ಒನ್ ಸುದ್ದಿವಾಹಿನಿ ಮೂಲಕ, ಇದು ಉತ್ತರ karnataka ಭಾಗದ ಅತ್ಯಂತ ಒಂದು ಜನಪ್ರಿಯ ಸುದ್ದಿವಾಹಿನಿ, ತಾವೆಲ್ಲರೂ ಇದಕ್ಕೆ ಕಾಮೆಂಟ್ ಮಾಡಬೇಕು, ತಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು. ಇದನ್ನು ತಾವು ಶೇರ್ ಮಾಡಿ ಈ ಭಾಗದ ಅಭಿವೃದ್ಧಿ ಸಲುವಾಗಿ news one Kannada ಚಾನೆಲ್ ಅನ್ನು, ಅದರಲ್ಲೇ ವಿಶೇಷವಾಗಿ ಅದರ ಸಂಪಾದಕರಾದ ಸೈಯದ್ ಅವರ ಭಾಷೆ ಈ ಭಾಗದಲ್ಲಿ ಬಹಳ ಜನಪ್ರಿಯವಾಗಿದೆ. ಅದನ್ನು ಅತ್ಯಂತ ತಾವು ಒಂದು ಪ್ರೀತಿಯಿಂದ ಸ್ವೀಕರಿಸಿ ಇದಕ್ಕೆಲ್ಲ ತಮ್ಮ ಕಾಮೆಂಟ್ಗಳನ್ನು ಕೊಡ್ಬೇಕಂತೇಳಿ ಕೇಳ್ತಾ ಇವತ್ತಿನ ಸುದ್ದಿ ವಾಹಿನಿಗೆ ವಿರಾಮ ಹೇಳ್ತಾ ಇದ್ದೀನಿ. ಭೀಮಪ್ಪ ಗಡಾದ, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.